Guys, ನಮ್ಮನೇಲಿ ಇವತ್ತು ಮಟನ್ನು, ನನ್ನ ಮಗನು ಕರ್ಕೊಂಬಂದಿದ್ದೀನಿ. ಹಾಗೆ ಮಟನ್ ಹೊಡಿಯೋರ್ನು ತೋರಿಸ್ತೀನಿ ನೋಡ್ರಿ. ಮಟನ್ ಹೊಡೆದು ನೀಟಾಗಿ ಪ್ಯಾಕ್ ಮಾಡ್ತಾ ಇದ್ದಾರೆ. ಹಾಗೆ ಚರ್ಬಿ ನೋಡಿ, ಆಹಾ ಎಂತೆಂಥ ಮಟನ್ಗಳು. ಹಾಗೆ ಪಾರ್ಸಲ್ ಮಾಡ್ತಾ ಇದ್ದಾರೆ ತಗೊಂಡು. ಇವಾಗ ತೊಳೆದು ನಿಂಬೆಹಣ್ಣು ಹಾಕ್ತಾ ಇದ್ದೀನಿ. ನಿಂಬೆಹಣ್ಣು ಹಿಂಡೋದೇ ನಮ್ದು ಒಂದು ಫಸ್ಟ್ ಕರ್ತವ್ಯ. ಅದಾದ್ಮೇಲೆ ನಮ್ದು ಮಸಾಲೆ ಐಟಮ್ಗಳು ನಮ್ಮ ವೈಫು ಎಲ್ಲ ರೆಡಿ ಮಾಡಿದ್ದಾರೆ. Wow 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 wow. Next ಈರುಳ್ಳಿ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಒಂದು ಫ್ರೈ ಮಾಡ್ಕೊಂಡ್ಬಿಡೋದು. ನನ್ನ ಹೆಂಡತಿ ಕಿತ್ಕೊಂಡ್ಲು, ಹಂಗೆ ಫ್ರೈ ಮಾಡ್ತಾ ಇರ್ತಾರೆ. ಅದೇನೋ ಹೆಂಡ್ತಿರ್ ಕೈಯೇ ಸರಿ, ಅದು ಅದು ಅವ್ರ ಕೈ ಹಾಕಿ ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿ, ಸಾರಿ ಒಂದು ರೆಡ್ ಮೆಣಸಿನ್ಕಾಯಿ ಹಾಕಿ, ಆಮೇಲೆ ಟೊಮೊಟೊ ಹಾಕಿ ಅದನ್ನ ಫ್ರೈ ಮಾಡಿಕೊಂಡು ಅವ್ರದ್ದೇನೋ ಪ್ಲ್ಯಾನಿಂಗು ತರೋದಷ್ಟೇ ನಮ್ಮದು, ಕ್ಲೀನಿಂಗ್ ನಮ್ಮದು. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದ್ದಾರೆ. ನಾವು ಏನೋ ಸುಮ್ಮನೆ ಸಪೋರ್ಟ್ ಮಾಡೋಕ್ಕೆ ಒಂದು ಸ್ವಲ್ಪ ಇಡಿ ಗಿಡಿ ಕೊಟ್ಬಿಟ್ಟು ಸುಮ್ಮನೆ ಹಂಗೆ ಕಾಂಪ್ರಮೈಸ್ ಆಗ್ತಾ ಇರ್ತೀವಿ. ಅವರು ಆ ಗ್ಯಾಪಲ್ಲೆಲ್ಲ ಚೆನ್ನಾಗಿ ಬೈಕೊಂಡು ನಮ್ಮನ್ನ ಊರ್ಗಡ್ಲೆ ಹಾಕ್ಕೊಂಡು ಅದ್ರಲ್ಲಿ ಮಿಡ್ಲಲ್ಲಿ ನಾವು ಹಂಗೆ ಕಾಂಪ್ರಮೈಸ್ ಆದ್ರಿ. ಸರಿ ಆಯ್ತು, ಅವರು ಖುಷಿ ಆದರು. ಹಂಗೇನೆ ಖುಷಿ ಆದಮೇಲೆ ಇವಾಗ ಹಂಗೆ ಫ್ರೈ ಮಾಡ್ತಾ ಇದ್ದಾರೆ. ಖುಷಿ ಖುಷಿಲೇ ಇಬ್ರು ಒಟ್ಟಿಗೆ ನೀಟಾಗಿ ಫ್ರೈ ಮಾಡಿಕೊಂಡು, ಆಮೇಲೆ ನೀಟಾಗಿ ಫ್ರೈ ಆದಮೇಲೆ ಫ್ಲೇಮ್ ಸ್ವಲ್ಪ ಕಮ್ಮಿ ಇಟ್ಕೊಂಡು ಎಲ್ಲ ಆದಮೇಲೆ ಖಾರದ ಪುಡಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಅದನ್ನ ಮುಂದಿನ ಪ್ಲಾನಿಂಗ್ ಎಲ್ಲ ನಮ್ಮ ವೈಫ್ಗೆ ಗೊತ್ತಿರೋದು, ತರದಿರೋದೆಲ್ಲ ಗೊತ್ತು ನಮಗೆ. ಅದಾದಮೇಲೆ ಧನಿಯಾ ಪೌಡ್ರು, ಧನಿಯಾ ಪೌಡ್ರು ತಾನೆ, ಧನಿಯಾ ಪೌಡ್ರು, ನಾನು ಇವಾಗ ಚಿಲ್ಲಿ ಪೌಡರು,
ಚಿಲ್ಲಿ ಪೌಡರು, ಸ್ವಲ್ಪ ಸಾಂಬಾರ್ ಪೌಡರು
ಸ್ವಲ್ಪ ಸಾಂಬಾರ್ ಪೌಡರು, ಇದನ್ನೆಲ್ಲ ಹಾಕಿ ನೀಟಾಗಿ ಫ್ರೈ ಮಾಡಿರೋದನ್ನ ಮಿಕ್ಸರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು.
ಗ್ರೈಂಡ್ ಮಾಡ್ಕೊಬೇಕು
ಅದು ನಮ್ಮ ವೈಫ್ಗೆ ಹೇಳ್ತಾ ಇದ್ದಾರೆ, ನುಣ್ಣಗೆ ಗ್ರೈಂಡ್ ಮಾಡ್ಕೊಬೇಕು ಅಂತ.
ನುಣ್ಣಗೆ.
ಸೊ ಈ ಗ್ಯಾಪಲ್ಲಿ ನಾವು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಓಡಾಡ್ಕೊಂಡು ಏನೇನೋ ಮಾಡಿಕೊಂಡು ನಮ್ಮ ವೈಫ್ ಏನು ಹೇಳ್ತಾರೆ ಹೇಳಲ್ಲ ಅದೆಲ್ಲ ಕೇಳಿಕೊಂಡು ಅವ್ರದ್ದೆಲ್ಲ ಸ್ವಲ್ಪ ನೋಡಿಕೊಂಡು ತಿರ್ಗಾ ಅವರು ಕುಕ್ಕರಲ್ಲಿ ಈರುಳ್ಳಿನ ಫ್ರೈ ಮಾಡ್ಕೊತಾ ಇದ್ದಾರೆ. ಫ್ರೈ ಮಾಡ್ತಾನೆ ಇರ್ತಾರೆ, ಫ್ರೈ ಮಾಡ್ತಾನೆ ಇರ್ತಾರೆ.
ಫ್ರೈ ಮಾಡ್ತಾರೆ ಇರ್ತಾರೆ ಅಂದ್ರೆ ಅದು ಕೆಂಪುಗೆ ಹೋಗ್ಬೇಕಾ?
ಸ್ವಲ್ಪ ಹಳದಿ ಕಲರ್ ಬರಲಿ ಅಂತ ನಾನು ವೇಟ್ ಮಾಡ್ತಾ ಇದ್ದೀನಿ.
ಹಳದಿ ಕಲರ್ ಅಲ್ಲ ರೀ, ಅದು ಕಂದು ಕಲರು, ಗೋಲ್ಡ್ ಕಲರು,
ಹಳದಿ ಕಲರ್ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ,
ಗೋಲ್ಡ್ ಕಲರು
ಕೊನೆಗೆ ಬಂದಿರಬೇಕು. ಅದಾದಮೇಲೆ ಮಟನ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ.
fry. ನಾನೊಂದು ಪಳೆ ಮನೆ ಹಾಕಿದ್ದೆ, ಎಲ್ಲಿಲ್ವಾ ನೀವು?
ಒಂದು 5 ನಿಮಿಷ ವೆಯ್ಟ್ ಮಾಡಬೇಕು ಅದಕ್ಕೆ. ಅದಾದಮೇಲೆ ನಾವು ರುಬ್ಕೊಂಡಿರೋದು ಆವಾಗಲೇ ಇದು ಇವಾಗ ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀವಿ
ಮಸಾಲೆನ.
ಮಸಾಲೆನ.
ಸ್ವಲ್ಪ ಇರಿಟೇಷನ್ಸ್ಗಳೆಲ್ಲ ಇರುತ್ತೆ, ಅದೆಲ್ಲ ತಡ್ಕೊಬೇಕು. ತಡ್ಕೊಂಡ್ರೇ ಊಟ ಚೆನ್ನಾಗಿ ಬರೋದು. ಯಾವತ್ತೂ ಅಷ್ಟೇ ಪ್ರೀತಿಯಿಂದ ಪ್ರೀತಿನ ಗೆಲ್ಲಬೇಕು.
ವಾ ವಾ ವಾ.
ಏನು ಸುಮ್ಮನೆ ಬಿಟ್ಬಿಡ್ಬಾರ್ದು, ಎಲ್ಲಾನು ಯೂಸ್ ಮಾಡ್ಕೊಬೇಕು. ಸೊ ಇದನ್ನ ನಮ್ಮ ಹೆಂಡ್ತಿನೇ ನೋಡಿ ಕಲ್ತಿದ್ದು. ಸೂಪರಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾರೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ನೋಡ್ತಾ ಇದ್ರೇ ಖುಷಿ ಆಗ್ತಾ ಇದೆ.
ನೀರು ಆ್ಯಡ್ ಮಾಡಿ.
ವಾವ್. ಸ್ವಲ್ಪ ಉಪ್ಪೆಲ್ಲ ಆ್ಯಡ್ ಮಾಡಿ, ರುಚಿಗೆ ತಕ್ಕದಷ್ಟು ಉಪ್ಪು. ಅದಾದ ಮೇಲೆ ಕಸ್ತೂರಿ ಮೇಥಿ
ಕಸ್ತೂರಿ ಮೇಥಿ ಫ್ಲೇವರ್ಗೆ,
ಹಾಕಿ ಅದೊಂಥರ ಗಮ್ಮನ್ನುತ್ತೆ, ಆ ಸ್ಮೆಲ್ಲೇ ಒಂಥರ.
ಸ್ಮೆಲ್ಗೆ.
ಇವಾಗ ಕುಕ್ಕರ್ನ ಮುಚ್ಚೋಣ,
Close it tight till
ಸ್ವಲ್ಪ ಹೊತ್ತು ವೇಸ್ಟ್ ಮಾಡೋಣ. ಆ ಗ್ಯಾಪಲ್ಲಿ ಸ್ವಲ್ಪ ನಾನೇನು ಮಾಡಿದೆ, ನನ್ನ ಫೇವ್ರೆಟ್ ಮೂವೀಸ್ ಆದ ಟ್ರಾನ್ಸ್ಫಾರ್ಮರ್ಸ್ ಅದ್ರದ್ದೊಂದು ಕ್ಲಿಪ್ ನೋಡಿಕೊಂಡೆ.
2.
30 minutes 1 minute ಒಂದು ಕ್ಲಿಪ್ ಇದೆ ಯೂಟ್ಯೂಬಲ್ಲಿ, ಬೇಕಾದ್ರೆ ಲಿಂಕ್ ಕಳಿಸ್ತೀನಿ ನಿಮ್ಗೆ. ಯಾರು ಬೇಕಾದ್ರೆ ನನಗೆ ಕಾಮೆಂಟ್ ಮಾಡಿ. ಅದೊಂದು ಚೂರು ಲಿಂಕ್ ನೋಡಿಕೊಂಡು ಇದೆಲ್ಲ ನೋಡ್ತಾ ಇದ್ರೆ ಮೋಟಿವೇಶನು ಒಂಥರ. ಒಂದು ಏನು ಜನ್ರೇಷನ್ ಅವಾಗ ನಾವೆಲ್ಲ ಇದ್ದಿದ್ದು, ಒಳ್ಳೊಳ್ಳೆ ಮೂವೀಸು. ನೋಡಿ, ನೀವು ನೋಡ್ತಾ ಇದ್ರೆ ನಿಮಗೆ ಸೀನ್ ಗೊತ್ತಾಗುತ್ತೆ. ವಾ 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 ವಾ, ಈ ಥರ ಹಾಗೆಲ್ಲ ಇತ್ತು ಮೂವೀಸ್ ಅವಾಗ ನಾವು ನೋಡ್ಬೇಕಾರೆ. ಸೊ ಬ್ಯಾಕ್ ಟು ನಮ್ಮ ಕುಕ್ಕರ್ ಹತ್ರ ಬಾರೋ. ಇದನ್ನ ನಾನೇ ಹೊಡೆದ್ಬಿಟ್ಟು ವಿಸಿಲ್ ತೆಗ್ಸಿದ್ದು. ಅದಾದ್ಮೇಲೆ ನೆಂಟಿ ಬೈದ್ರು. ಅದಾದ್ಮೇಲೆ ಒಂದು 3-4 ವಿಸಿಲ್ ಬಂದಿತ್ತು. ಮಿನಿಮಮ್ ಅಂದ್ರೆ ಒಂದು 8 ವಿಸಿಲ್ ಬರ್ಸ್ಬೇಕು. ಅದಾದ್ಮೇಲೆ ಈ ಕಲರ್ ಬರೋದು. ಒಳ್ಳೆ ಕಲರ್ ಬಂದಿದೆ. ವಾವ್, ನೋಡ್ರಿ, ಬೆಳಕಿದ್ದಿದ್ದು ಕತ್ಲಾಯಿತು, ತಿರ್ಗಾ ಬೆಳಕಾಯಿತು. ಸೊ ಅವಾಗಲೇ ಲೈಟ್ ಆಫ್ ಮಾಡಿದ್ರೆ ಇವಾಗ ನೋಡಿ ನೀಟಾಗಿ ಕಾಣಿಸುತ್ತೆ. Very good colour, perfect mutton sambar ಅಂದ್ರೆ ಇದೆ ಇದು.